ನೀರ್ ಹೋಗಿ ಬರಮ್ ಯಾಕನ ಕಾಲ್ ಬ್ಯಾನ ನಡುವೆ.
ಕಾಲ್ ಬನಾತ ಅಜ್ಜ.
ಹ್ಞೂನಪ್ಪ, ಡಾಕ್ಟರ್ ಅದ ನಾ ಮಾಡ್ಯಾನ ನೋಡ ಮುಂಜಾನೆ ಇವತ್ತಾರ.
ಅದ.
ರೀ ಸಾಬ್ರ, ಓ ಸಾಬ್ರ ನಮಸ್ಕಾರ ರೀ.
ನಮಸ್ಕಾರ ಬರ್ರಿ.
ಡಾಕ್ಟರ್ ಸಾಬ್ರ ಅದಾರ್ರಿ? ಡಾಕ್ಟರ್ ಸಾಬ್ರ ಅದಾರ ಅನ್ರಿ.
ಹಾ, ಏನಾಗಿತ್ತು?
ಕಾಲು ಹೊಡ್ಯಾಕತ್ತಾರ್ರಿ ಅದಕ್ಕ.
ಎಷ್ಟು ದಿನ ಆಯ್ತು?
ಏ ಒಂದ್ ಮೂರ್ ದಿನ ಆಯ್ತ್ರಿ ಈಗ ಸಣ್ಣಾಗ. ಅದಕ್ಕ ಇಲ್ಲೇ ನಮ್ಮ ಇಲ್ಲಿ ತಾ ಇದೇ ಬಗಲ ಊರವ್ರ ನಾವು.
ಯಾವ್ರ?
ಮುಂಜಾನೆ ಬಂದಿದ್ದೇವ್ರಿ, ಇದ್ದಿದ್ದಿಲ್ಲ.
ಹೌದು, ಈಗ
ಅದಕ್ಕ ಇಲ್ಲಿ ಅದಾರ ಅಂತ ಬಂದೆ ಈಗಾರ.
ಅದಾರ ಮೇಡಮ್ ಅದಾರ, ಬರ್ತಾರ ಈಗ. ಬಾ ಕುಂದ್ರ ಬಾ.
ಏ ತ್ರಾಸ ಹಾಕದ್ರಿ, ಕುಂದ್ರಂಗಿಲ್ಲ. ಈಗ ಒಂದ್ ಜರ ಬಂದಾರ ದೌಡ್ ತೋರ್ಸ್ಬೇಕಂತ.
ಅಲ್ಲ, ದೋಡ್ ತೋರ್ಸ್ಬೇಕಾದ್ರ ಏನಾಯ್ತು, ಹೆಂಗ ಇದು? ಒಂದ್ ಜರ ಕಾಲ್ ಏನ್ ಬಿದ್ದಿದ್ದೆ
ಏ ಬಿದ್ದಿಲ್ರಿ, ಸುಮ್ ಒಣ ಕಾಲ್ ಹೊಡ್ಯಾಕತ್ತ ಸಾಬ್ರ.
ಹಿಂಗಾಗ್ಯದ?
ಹ್ಞೂ ಸಾಬ್ರ ಅದಾರಲ್ರಿ.
ಆಯ್ತು, ಹೋಗೈತಿ ತಡಿ, ತೋರ್ಸ್ಬೇಕೈತಿ.
ಒಂದ್ ಅರ್ಜೆಂಟ್ ಅದ ಒಂದ್ ಜರ ಮಳಿ ಮಾಡ ಒಂದ್ ಜರ ಹರಿಗಟ್ಟರ ಅದೀವಿ ಅದಕ್ಕ.
ಯಾಕೆ ಅವಸರ ಮಾಡಿ? ಒಂದ್ ಜರ ಕುಂದ್ರ ಬಾ.
ಹ್ಞೂ
ಅವ್ರು ಮೇಡಮ್ ಅವರು ಒಳಗದಾರ, ಬರ್ತಾರ, ಕುಂದ್ರ ಒಂದ್ ಜರ.
ಹ್ಮ್ ಪಾಪ ಹುಡುಗನ್ ಕರ್ಕೊಂಡ್ ಬಂದ್ ಸಣ್ಣ ಹುಡುಗನ್ರಿ ಮನೆ ಮುಂದ.
ಆಯ್ತು ಆಯ್ತು, ಹೋಗಾಕತ್ತಿ ಹೋಗಾಕತ್ತಿ, ಫೋನ್ ಹಚ್ಚಿ ಕರ್ತೀನಿ.
ಹಾ ಹಿಂಗ್ರ ದೌಡ್ ಕಾ ಒಂದ್ ಫೋನ್ ಹಚ್ಚಿರ ದೌಡ್ರಿ.
ಆಯ್ತು.
ಬಾರ್ಪ ಕುಂದ್ರು, ಇಡ್ತಾನ ಬಂದ್ ಬಂದ್ ಸಾಕಾಗ್ಯದ. ಇವ್ ಸಾಬ್ರನ ಇಲ್ಲ ಅನ್ನಕತ್ತಾರ.
ಒಂದು ದಾಳಿ ಹೊಡ್ಲಿ ಎಲ್ಲಿ ಹೋಗ್ಬೇಕ ತಮ್ಮ? ಯಾಕಡೆ ಐತಿನ ದವಾಖಾನಿಯರ?
ಇಲ್ಲೇ ಐತ್ ಬಾ.
ಎಷ್ಟ್ ದೂರ, ಏನ್ ಸುದ್ದಿ?
ಬಾಳ ದೂರ ಏನಿಲ್ಲ, ಇಲ್ಲೇ ಬಂತು ಬರ್ರಿ.
ಇವು ಕಾಲ ನಡ್ಯಾಕ್ ಬರೋಲು ಏನ್ ಅಂತಾರಲ್ಲ, ಏನ್ ಮಾಡ್ತಿ ಒಂದು ಏನ್ ಮಾಡ್ತಿಯಪ್ಪ ಯಪ್ಪ, ಬಾಳ ಹೈರಾಣ ಐತಿ ಇವೆಲ್ಲ.
ಅದೊಂದು ವಯಸ್ಸೊಂದು ಆಗ್ಯದ. ಹ್ಮ್.
ದವಾಖಾನಿ ಅದ ಇದೆ, ಯಾವದ ದವಾಖಾನಿ?
ಇದೆ ಇದೆ ದವಾಖಾನೆ, ಇಲ್ಲೇ ಆದ್ರಿ.
ಎಲ್ಲಿ? ಇಲ್ಲ ಐತೆ ಅಯ್ಯಪ್ಪ.
ಹಾ, ಇಲ್ಲೇ ಐತಿ.
ಯಾಕ್ರಿ ಸಾಹೇಬ್ರ, ಡಾಕ್ಟ್ರಮ್ ಬಂದಾಳ ಅದಾಳ ಇಲ್ಲ?
ಏನಾಗ್ಯದವ?
ಏ ಯಪ್ಪ, ನಿನಗ ಹೇಳ್ಬೇಕೇನ್ ಎಲ್ಲ ಊಟ ಆರಾಮಿಲ್ಲ ಬಂದೀವಿ. ಎಲ್ಲಿದ ಡಾಕ್ಟ್ರಮ್ಮ?
ಉರಲಕ್ಕ ಏನಾಗ್ಯದ ನಿನಗ?
ಅಯ್ಯ, ನನ್ನ ಕೇಳ್ತೇನೆ, ನೀ ಡಾಕ್ಟರ್ ಅದೇ ಮತ್ತೆ ಯಾರು ಅದಾರ ಡಾಕ್ಟರ್? ನೀನೇ ಡಾಕ್ಟರ್ ಎಲ್ಲಾನು?
ಹೋಲ್ ಹೋಲ್ ಬಿಡ ಯಾವ.
ಅಲ್ಲವ್ವ, ಏನಾಗ್ಯದ ನಿನಗ ಯಮ್ಮ?
ನನಗ ಆರಾಮಿಲ್ಲ ಯಪ್ಪ, ಹೇಳೋದಕ್ಕ ಏನ್ ಒದರ್ತೈತಿ ಏನ್ ಈ ಮನುಷ್ಯ?
ಏನಾಗ್ಯದಪ್ಪ ನಿಮ್ಮ ಅಮ್ಮಗ?
ಒಂದ್ ಸ್ವಲ್ಪ ಆರಾಮಿಲ್ರಿ ನಮ್ಮ ಅಮ್ಮಗ.
ಹೌದಾ?
ಹ್ಮ್.
ಡಾಕ್ಟ್ರಮ್ಮ
ಯಾವೂರ?
ಹಾ, ಇದೆ ಇಲ್ಲೇ ಐತ್ರಿ ಮನೆ ಈ ಕಡೆ ಬಾಜು ಇಲ್ಲಿ.
ಹೌದಾ?
ಇಲ್ಲೇ ಐತ್ರಿ.
ಡಾಕ್ಟ್ರಮ್ಮ ಬಂದಾಳನು?
ಬರ್ತಾರ ಬರ್ತಾರ, ಒಂದ್ ಜರ ಒಂದ್ ಐದ್ ನಿಮಿಷ ಕುಂದ್ರಿ,
ಹೌದಾ? ಲೇಟ್ ಆಗಿ ಬರ್ತಾಳೇನು?
ಬರ್ತಾರ. ಒಂದ್ ನಾಲ್ಕೈದು ಪೇಷಂಟ್ ಆದ ಕೂಡ ನಾ ಕರ್ಸ್ತೀನಿ ಫೋನ್.
ಹ್ಮ್ ಹಾ ನಡಿಯಪ್ಪ, ಎಲ್ಲಾರ ಕುಂದ್ರಮ್ಮ,
ಕುಂದ್ರಿ, ಇಲ್ಲೇ ಇಲ್ಲೇ
ಇಲ್ಲೇ ಇಲ್ಲೇ ಕುಂಡ್ರು.
ಇಲ್ಲೇ ಕುಂದ್ರಮ್ಮಪ್ಪು.
ಪಾಳ್ಯಾಕತ್ರೆ.
ಬಾ, ಈ ಸಾವಕಾಶ.
ಕುರ್ಚೆ ಪರ್ಚೆ ಹಾಕ್ಯಾರ್ರಿ?
ಎಲ್ಲಿ ಕುರ್ತಿ ದವಾಖಾನೆ?
ಇಲ್ಲೇ ಕುಂದ್ರಮ್ಮ ಯಪ್ಪ.
ಕುಂದ್ರ.
ಹ್ಮ್ ನೀನು ಕುಂದ್ರು.
ಹ್ಮ್, ಕುಂದ್ರ.
ಹ್ಮ್ ಇನ್ನ ಎಡ್ತಿ ಬರ್ತಾಳಂತ ಡಾಕ್ಟ್ರಮ್ಮ.
ಹಾ, ಗೊತ್ತಿಲ್ಲ.
ನಮಸ್ಕಾರ ಮೇಡಮ್.
ಒಬ್ಬೊಬ್ರು ಹೋರಿ.
ಆತ್ರಿ ಸಾಬ್ರ, ಹೋಗ್ತೇನ್ರಿ.
ಅಯ್ಯ ತಮ್ಮ ತಡಿ ಅಯ್ಯಪ್ಪ, ನಮ್ನು ಹೊರಗಟ್ಟೆ ಹೆಣ್ಮಗಳು ಹರಿಗಟ್ಟೆ ಹೆಣ್ಮಗಳು.
ಯಾವ ಒಂದ್ ಜರ ತಡಿ, ಒಂದ್ ಬಾತೈತಿ ಇಲ್ಲ ಇಲ್ಲ ಇಲ್ಲ, ಮುಂಜಾ ಸುಟ್ಟು ಮುಂಜಾ ಸುಟ್ಟು ಅಡ್ಡಾಡಕತ್ತಿ ನಾನು. ಒಂದ್ ಜರ ಇಲ್ಲ, ಒಂದ್ ತ್ರಾಸ ತಡಿ ಒಂದ್ ಜರ.
ಮೊದಲ ಮ್ಯಾಗಿನ್ ತೋರ್ಸಲ್ಲ.
ಹುಡುಗನ ಬಂದಿಲ್ಲ, ಯಾವತ್ತೈತಿ ಹುಡುಗ? ನಮಸ್ಕಾರ ಮೇಡಮ್ ಅವ್ರ. ಮೇಡಮ್ ಅವ್ರ.
ಬರ್ರಿ ಕೂಡ್ರಿ.
ಹ್ಞೂ, ಕಾಲ್ ಹೊಡಿತೈತಿ ನೋಡ್ರಿ ಮೇಡಮ್ ಅವ್ರ, ಭಾಳ ಹೊಡಿತೈತಿ ಕಾಲ.
ಹೌದ್ರಿ, ಸ್ವಲ್ಪ ನೋಡ್ಕೊರಿ.
ಕಾಲ್ ನಮ್ಗೆ ಮನ್ಕೊಳಕೇನ್ ಬರಲ್ಲ ಬಿಡ್ರಿ ಮೇಡಮ್ ಅವ್ರ. ಏ ಮೇಡಮ್ ಅವ್ರ, ಮನ್ಕೊಳಕ ಬರಲ್ರಿ ಅವ್ರಿ, ಭಾಳ ತ್ರಾಸ ಆತೈತಿ.
ಸ್ವಲ್ಪ ಟ್ರೈ ಮಾಡ್ರಿ.
ಕಾಲ ಮನೇಲಿ ನೋಡ್ರಿ ಮೇಡಮ್ ಅವ್ರ ಅಟ್ರಿ. ಹ್ಞೂ ಮೇಡಮ್ ಅವ್ರ, ಕಾಲ್ ಭಾಳ ಹೊಡಿತೈತಿ ನೋಡ್ರಿ ಮೇಡಮ್ ಅವ್ರ, ತ್ರಾಸ ಭಾಳ ಐತ್ರಿ ಒಟ್ಟ, ಇದು ಅದು ನೆಟ್ಗಾಲ್ರಿ.
ಬೋನ್ಸ್ ಏನೋ ಅದಾವೆ ಇಲ್ಲ, ಮೋಸ್ಟ್ಲಿ ಹೋದಂಗ್ ಕಾಣ್ತಾವ, ನೋಡ್ತೀನಿ.
ಬರಬರ್ ನೋಡ್ರಿ ಮೇಡಮ್ ಅವ್ರ, ನೀವು ಅಲ್ಲ ಬರಬರ ನೋಡ್ರಿ ಒಂದ್ ಜರ.
ಅದನ್ ಕೂಡ ಹಾ, ಸ್ವಲ್ಪ ನೋಡ್ತೀನಿ.
ಅಪ್ಪ ಸಾಹೇಬ್ರ, ಅಂತ ಏನ್ ಮಾಡ್ತೀರಿ?
ಏ ಸ್ವಲ್ಪ ತಡಿಪಾ, ಚೆಕ್ ಮಾಡ್ಬೇಕು.
ಅಲ್ರಿ ಅಲ್ರಿ, ಸುತ್ತಿಗೆಲ್ಲ ಚೆಕ್ ಮಾಡ್ತಾರನ್ರಿ ಸಾಬ್ರ. ಓ ಸಾಬ್ರ, ಮಾತ್ರ ಮೊದಲ ಕಾಲ್ ಬ್ಯಾನ ಮತ್ತ್ ಮುರ್ದು ಕೊಡ್ತೀನ್ರಿ ಮತ್ತೆ.
ಇಲ್ಲ, ಚೆಕ್ ಮಾಡ್ಬೇಕು, ಹೆಂಗೆ ಚೆಕ್ ಮಾಡ್ಬೇಕು?
ಸುತ್ತಿಗಿಲ್ಲ ರೀ, ಫಸ್ಟ್ ನೋಡ್ರಿ ಮೇಡಮ್ ಅವ್ರ, ನಾ ನೋಡೋದು ತೋ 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 ಎಷ್ಟೇನ್ ನೋಡುದು.
ಸ್ವಲ್ಪ ಚೆನ್ನಾಗಿ ಅಷ್ಟ ಚಾಚು.
ಹೋ ಹೋ ಸಾಕು ಮೇಡಮ್ ಅವ್ರ, ಚಾರ್ಜ್ ಬರಂಗಿಲ್ರಿ ಭಾಳ.
ಇಲ್ಲಪ್ಪ, ಸ್ವಲ್ಪ ಟ್ರೈ ಮಾಡಿ ಚಾಚಾಕ.
ತ್ರಾಸ ಆತ ಮೇಡಮ್, ಭಾಳ ತ್ರಾಸ ಆತೈತ್ರಿ.
ಏನಾಗಲ್ಲ ಏನಾಗಲ್ಲ, ಚಾಚು
ಇಲ್ರಿ, ತ್ರಾಸ ಆತ ಮೇಡಮ್ ಅವ್ರೆ.
ಚಾಚ್ ಚಾಚ್, ಏನೂ ಆಗುದಿಲ್ಲ.
ಮೇಡಮ್ ಅವ್ರ, ಹತ್ತೋಡಿ ಸಾರ್ದಿಟ್ರಿ ಮೇಡಮ್ ಅವ್ರ.
ಈ ಕಾಲ್ ಸ್ಟೇಟ ಮಾಡ್ಕಕ.
ಹೊಸ ಮೇ ಆಯ್ತು ಹೇಳ್ರಿ ಮೇಡಮ್ ಅವ್ರ, ಮಾಡ್ತೀನಿ ನೋಡ್ರಿ.
ಹಾ, ಮೆಲ್ಲಕ ಸ್ಟೇಟ್ ಮಾಡು.
ಆಯ್ತು ರೀ, ಮಾಡ್ತೇನೆ. ಆಯ್ತು ರೀ ಮೇಡಮ್ ಅವ್ರ, ಲಾಸ್ಟ್ ಇಷ್ಟೇ ಆಗೋಲ್ರೇನ್ರಿ?
ಸ್ಟೇಟ್ ಮಾಡಪ್ಪ ಸ್ವಲ್ಪ.
ಆಗಂಗಿಲ್ರಿ ಮೇಡಮ್ ಅವ್ರ, ಲಾಸ್ಟ್ ತ್ರಾಸ ಆತದ್ರಿ ಮೇಡಮ್ ಅವ್ರ.
ಟ್ರೈ ಮಾಡು, ಟ್ರೈ ಮಾಡು.
ಇಲ್ಲ ಇಲ್ಲ ಇಲ್ರಿ, ತ್ರಾಸ ಆಕ್ಕದ್ರಿ ಭಾಳ್ರಿ.
ಏ ಪ್ಯೂನ್, ಸ್ವಲ್ಪ ಇದು ಸ್ಟೇಟ್ ಆಗೋಲ್ದಂತ ಸ್ಟೇಟ್ ಮಾಡಿದನು.
ಏ ಸಾಹೇಬ ಏನ್ ಮಾಡ್ತೇವ ಮಾರ್ರೆ, ಆ ಗನ್ ಎತ್ತಿರಿ ಈಗ ಕಾಲ್ ಸೀದಾಕದಾನ.
ಅದು ಸುದ್ದದ ಅದು.
ಏ ಸೀದಾ ಆಗುತ್ತ ಕಾಲ್
ಏ ನಿನ್ ಮಂಜಾಳ ಅಲ್ಲಿ ಅಲ್ಲ ಅಲ್ಲ ಡಾಕ್ಟರ್ ಸಾಹೇಬ್ರು ಇದು ಮಾಡ್ಬೇಕು, ನೀ ಗನ್ ತಗೊಂಡ್ ಹೊಡ್ರ ಸೀದಾ ಮಾಡ್ತೇನ್?
ಒಂದ್ ಏಟಿಗೆ ಸೀದಾ
ಅಗ್ಗ ನಿಮ್ ಮಂಜಾಲಿ ಯಾ ಅಲ್ಲ.
ಏ ಏ ಮುಖ್ಯ ಇಲ್ಲಿ ಕೇಳಿಲಿ, ಇದು ಸ್ವಲ್ಪ ಇತ್ತಂದ್ರ ಮೇಡಮ್
ಏ ನೀವ್
ಇಲ್ಲ ಇಲ್ಲ, ಸ್ಟೇಟ್
ಅಲ್ಲಿ ಸಣ್ಣ ಇದು ಮಾಡ್ತಾರ.
ಈಗ ನೀವ್ ನಿಮ್ಮ ದವಾಖಾನಿಗೆ ಬರಂಗಿಲ್ಲ, ಬ್ಯಾಡ ಬ್ಯಾಡ ಸೋದ ಸರಿ ಅಕ್ಕ. ನೀವ್ ಯಾವ ಡಾಕ್ಟರ್ಗಳು ಅಲ್ಲ ದವಾಖಾನಿಗೆ ಬಂದ್ರೆ ನೀವು ಗನ್ ತೊಗೊಂಡ್ಕೆ ಹೊಡ್ಯಾಕ ಸೀದಾ ಮಾಡಿ ಯಾವ ಊರು?
ಒಂದೇ ದಿನ ಸ್ಟಾರ್ಟ್ ಸ್ಟೇಟ್ ಆಗ್ಬೇಕಿಲ್ಲ.
ಅದು ಸರಳ ಆತದ ಕಾಲ.
ಬ್ಯಾಡ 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 ಬ್ಯಾಡ, ಗನ್ ಗನ್ ಹೊಡ್ ಸೀದಾ ಮಾಡ್ತೀರಿ ಸಾಬ್ರ ನೀವು.
ಇಲ್ಲ, ಕಾಲ ಸುದ್ದ ಆಗ್ಬೇಕ ಬೇಡ?
ಬ್ಯಾಡ್ರಿ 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 ಬ್ಯಾಡ. ಇದು ಇದ್ದ ಇದ್ದಿಟ್ಟು ಇದ್ದಿಟ್ಟು ಕಾಲ್ ಮತ್ತೆ ಮುರಿತೀರಿ ಸಾಬ್ರ, ನಾ ಮುಂದ್ ನೋಡ್ತೀರಿ ಮತ್ತೆ ಕಡಿ.
ಕುಂದ್ರು. ಅಲ್ಲ, ಸರಳ ಆತದ, ಕುಂದ್ರಪ್ಪ.
ಇಲ್ಲಪ್ಪ, ಸ್ಟೇಟ್ ಆಗುತ್ತ ಒಂದೇ ದಿವ್ಸನಾಗ.
ಬ್ಯಾಡ್ರಿ ಬ್ಯಾಡ್ರಿ ಅಲ್ರಿ ಸಾಬ್ರ, ಗನ್ಲೆ ಹೊಡಿತಾರ್ರಿ
ಹೊರಗ್ ಅಡ್ಡಾಡ್ತೀನಿ ನೀನು.
ಅದು ನೆಟ್ಟಗಾಗಬೇಕಿಲ್ಲ ಕಾಲ.
ಮೊಳಕಾಲಿಗೆ. ಏ ಅಪ್ಪ ಬ್ಯಾಡ ಬ್ಯಾಡ ಬ್ಯಾಡ
ಅದು ಹಿಂಗ ಹಿಂಗ ಬಾಗ್ಯದ ಅದು ಹಿಂಗ.
ನೆಟ್ಟಗಾಗುತ್ತ ಕಾಲ್.
ಬ್ಯಾಡ್ರಿ ಬ್ಯಾಡ್ರಿ ಸಾಬ್ರ, ಶಿವಾನ ಬರ್ತೇವ್ರಿ ನಾವ್ರಿ.
ಅಲ್ಲ, ಕುಂದ್ರ ಮುತ್ಯ, ಆರಾಮತ್ತದ.
ಇಲ್ಲ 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 ಇಲ್ಲ, ಒಂದೇ ಒಂದೇ ದಿನದ ಸ್ಟೇಟ್ ಆಗುತ್ತದ ಕಾಲ್. ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು.
ಗನ್ಲೆ ಗನ್ಲೆ ಸೀದಾ ಮಾಡ್ತಾರ ರೇ ಸಾಬ್ರ, ನಾ ಬರ್ತೀವಿ ಬಿಟ್ಟು ಬಿಡ್ರಿ ನಮ್ಮನ್ನ. ಈ ನಮ್ಮನ್ನ ಗನ್ ಹೊಡ್ ಸೀದಾ ಮಾಡ್ರಿ ಹಂಗ್ರಿ. ಅಲ್ಲಿ ಮನ ಆರ್ ಮಂದಿ ನಿಂತ್ರ ಮತ್ ನನ್ನ ಮಾಡ್ದಂಗ ಅವ್ರಿಗೆ ಮಾಡ್ಬೇಕ್ರಿ. ಇದು ಯಾವ ದವಾಖಾನೆ ಹೋ ಮರೆ ಜಂಗಲ್ ಘಾಟ್ನಾಗ.
ಒಂದೇ ದಿನ
ಹೇ ನೀನ ಸಾಹೇಬ್ರ ಸರ್
ಅಲ್ಲ, ಒಂದೇ ಸರಿ ಆತದ ಅದು ಟೇಟ.
ನಿಮ್ಮ ದವಾಖಾನಿಗೆ ಬರಂಗಿಲ್ಲ ನಾವು. ಅಲ್ಲಿ ಮುಂದೆ ಯಾರು ಬರ್ಬೇಡ್ರಿ ದವಾಖಾನೆ ಸರ್ಲಿ.
ಏ ಡಾಕ್ಟರ್, ಅಲ್ಲ, ಡಾಕ್ಟರ್ ಸಾಹೇಬ್ರು ಚಲೋ ಅದಾರ, ಹೇಳ್ತಾ ಕೇಳ ಮುತ್ಯ.
ನೀ ನೋಡ್, ನೀ ಒಂದ್ ದಿನದಾಗ ನಿನ್ ಕಾಲ್ ಫುಲ್ ಸುದ್ದ.
ಕಾಲ ಸರಳ ಆತದ, ಹೇಳ್ದ ಕೇಳು.
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ಸಾಕ್ಯವ್ರಿ ಸಾಕ್ರಿ. ಮುಂದೆ ಪೇಷಂಟ್ಗಳಿಗೆ ಹೇಳ್ತಾನ್ರಿ ಯಾರು ಬರ್ರಿ ಅಂತ ಹೇಳಿ ಕೇಶನ್ ಆ ಕಡೆ.
ಇಲ್ಲ ಚಸ್ಮಾ ತೆಗೆದು ಇಟ್ಕೊಂಡಿಲ್ಲ ಅಲ್ಲ?
ಹ್ಞೂ ತೆಗೆದಿಟ್ಕೊಂಡು ಬರ್ರಿ, ಹ್ಞೂ ಬರ್ರಿ.
ಹ್ಮ್ ಇಟ್ಕೊಂಡೆ ನಡಿ. ಕಣ್ಣ ಮಂದ್ ಮಂದ್ ಕಾಣಕತ್ತ ನೋಡು ಗಾಳಿ ಬಗ್ಗೆ.
ಸಾವ್ಕಾಸ್ ಬರ್ರಿ.
ನಡಿಯಪ್ಪ ಹೋಗೋಣ.
ಬಾ ಇಲ್ಲಿ ಫ್ಯಾಕ್ಟ್ರಿಗೆ ಅದ ಸ್ವಲ್ಪ
ಟ್ಯಾಂಕುನಿಗೆ ಏರದವನ ಯಪ್ಪ, ಹಂಗೆ ಇರ್ಬೇಕು.
ಸ್ವಲ್ಪ ನೋಡ್ರಿ. ನೋಡ್ರಿ ಸಾವ್ಕಾಸ್ ಸಾವ್ಕಾಸ್. ಹ್ಞೂ ಸಾವ್ಕಾಸ್ ಆತ ಬಿದ್ದು ಬಿದ್ದು ಈ ಕಡೆ ಈ ಕಡೆ ಬರ್ರಿ.
ಸಾಕೋ ಸಾಕ್ತೀನಿ ತೋರ ಆತ. ಹ್ಮ್ ಅದ ಇಲ್ಲ ಡಾಕ್ಟರ್ ಮಾಮ.
ಹ್ಞೂ ಡಾಕ್ಟ್ರ್ ಡಾಕ್ಟ್ರ್ ಯಾಕಂದ್ರೆ
ಹ್ಮ್ ಇಲ್ಲೇ ಕುಂದ್ರಲೇ.
ಹಾ, ಕೂತ್ಕೊಳ್ಳ. ಏನಾಗೈತ್ ನಿನ್ ಸಮಸ್ಯೆ?
ಯವ್ವ ಡಾಕ್ಟ್ರಮ್ಮ, ಇವು ಹೊಲ ಹೊಡಿ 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 ಹೊಡಿತಾವ ಯವ್ವ.
ಹ್ಮ್
ಇವು ಕಣ್ಣನ ಎಂಟದಿಂದ ಹೊತ್ತೈತ್, ಬರೇ ಮಂಜ್ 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 ಮ ಎಲ್ಲ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಿನ ಅಮ್ಮ, ಎಲ್ಲಾ ಮಾಡ್ಸ್ಕೊಂಡಿನ ಅಮ್ಮ ಡಾಕ್ಟ್ರ್ ಅಮ್ಮ.
ಡಸ್ಟ್ ಅಲರ್ಜಿ ಏನ್ರ ಆಗಿರ್ಬೇಕೇನ್ ಮೋಸ್ಟ್ಲಿ.
ಏನ್ ಸುಡ್ಗಾಡಾಗೈತೆನ ಯವ್ವ ನೋಡ್ ಒಂದ್ ಜರ.
ಹೊರಗ್ ಅಡ್ಡಾಡ್ತೀನ?
ಯವ್ವ ಆಜು ಬಾಜು ಮನೆ ಮುಂದೆ ಹೊರಗ್ ಕಟ್ಟಿಗಿಟ್ ಕುಂದಿರ್ತೀನಿ, ಎಲ್ಲಿ ಹೋಗಲ್ಲ.
ಹ್ಮ್ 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 ಮನ್ಕೋ ಸ್ವಲ್ಪ ನೋಡ್ತೀನಿ.
ಹ್ಮ್ ಓಣ್ಯಾಗ ಒಮ್ಮೆ ಏ ಏ ಹಿಂಗ್ ಮಕ್ಕೋಬೇಕನ ಯವ್ವ.
ಸಾವ್ಕಾಸ್.
ಹ್ಮ್ ಸಾವ್ಕಾಸ್ ಸಾವ್ಕಾಸ್.
ಹ್ಮ್ ಹ್ಮ್ ಅವ್ವ ಯವ್ವ ಮೆಲಕ್ ನೋಡ, ಏನ್ ಹಣದ ಹೋಗಲ್ಲ ಹಂಗ ಈಗ ಚೇಗಿಸ್ತೀರ.
ಇಲ್ಲ ಹೇಳ, ಡಾಕ್ಟರ್ ಅದಾರ ಅವ್ರ ಹಂಗೆ ನೋಡ್ತಾರ.
ನೋಡಾಕ್ತೀನಿ ಇರು ಸ್ವಲ್ಪ.
ಊಟನ ಹೋಗೋಲ್ದವ ಯವ್ವ ಒಟ್ಟ. ಏನ್ ಕೇಳ್ತೇವ ಡಾಕ್ಟ್ರಮ್ಮ. ಬಿಸಿ ನೀರು ಕುಡಿತೀನಿ, ಅರ್ಧ ಕುಡಿತೀನಿ, ಏ ದಮ್ ಬಂದ್ ಎದಿಗ್ ಗೊತ್ತೈತಿ ನಾವು.
ಹ್ಮ್ ಹೌದಾ?
ಒಂದೆರಡು ಗುಳ್ಗಿ ಕೊಡ್ತೀನಿ, ಒಂದೆರಡು ಎಣ್ಣೆ ಕೊಡ್ತೀನಿ ಅಂತ.
ಹ್ಮ್ ಹ್ಮ್
ಡೈಲಿ ಮೂರೊತ್ತು ತಗೋಬೇಕು ನೋಡು.
ಹ್ಮ್ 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 ಹ್ಮ್
ಏನ ಇದು ಕೊಲ್ಗೇಟ್ ತಗೊಂಡು ಮೂರೊತ್ತು ಬ್ರಷ್ ಮಾಡು. ಏನ ಇದು ಬೆಳಗ್ಗೆ ಒಂಬತ್ತು ಗಂಟೆಕ ಒಂದನಿ ಹಾಕೋ, ನೈಟ್ ಮನ್ಕೊಳಗ ಎರಡ್ ಡ್ರಾಪ್ ಹಾಕೋ, ಹಾಕೊಂಡ್ಸಂದ್ ಮನ್ಕೋ.
ಹ್ಮ್ ಹ್ಮ್ ಆಯ್ತು ಆಯ್ತು
ಏನ ಅದ್ರ ಬಿಲ್ ಕೊಡ್ಸಂದ ಹೋಗು.
ರಮ್ಮ, ಏಟ್ ಆಯ್ತು ಅವು ಬಿಲ್?
ಐದ್ನೂರ ಅರವತ್ತ ಆಗೈತ್ ನೋಡ, ಈಗ ಕೊಟ್ಟೋಗು.
ಅಯ್ಯೋ, ಒಳ್ಳೆ ಬೇಸ ಮಾಡ್ಯಾಳ ಬಿಡು, ಗಟ್ಟಿ ಅಡ್ಡಿ ಇಲ್ಲ. ಹ್ಮ್ ಏಟ್ ಮಾಡ್ಯಾರ ಗಾಳಿ ಹೊಳಿ.
ಏನ ಅನ್ನಕತ್ತಿಲ್ಲ, ಏನ ಅಂದಿಲ್ಲ?
ಏನು ಅಂದಿಲ್ಲವ ನಿನಗೆ ಯಾಕೆ ಅನ್ನಕ್ಕೋಲೇವ ಡಾಕ್ಟ್ರಮ್ಮ.
ಹ್ಮ್
ಈಗ ಈಗ ಐದ್ನೂರು ತಗೋ, ಇನ್ನೇನ್ ಬಂದಾಗ ಅರವತ್ತು ರೂಪಾಯಿ ಕೊಡ್ತೀನಿ. ಆಯವ್ವ, ಹೋಗಿ ಬರ್ತೀನಿ, ನಮಸ್ಕಾರ.
ಆಯ್ತ. ಹ್ಮ್ ಸರಿ. ಹಾ
ಬಡಿ ಸಾವ್ಕಾಸ
ನಡಿ ಅಲ್ಲ, ನಿಮ್ಮ ಅಪ್ಪ ದವಾಖಾನಿ ರೊಕ್ಕ ಕೊಡಂದ್ರ ಒಲ್ಲೆ ಅಂತಾನ.
ಹ್ಮ್
ಈಗ ನೋಡ, ಐದ್ನೂರ ಅರವತ್ತು ರೂಪಾಯಿ ಆತ, ಅರವತ್ತು ರೂಪಾಯಿ ಅಕ್ಕಿ ಹಚ್ಚಿ ಬಂದಿ ನೋಡು.
ಸಾವ್ಕಾಸ ನೀ ಬಿದ್ದಿರಿ ಮೊದ್ಲ ಕಣ್ ಕಾಣಲ್ಲ ಬಿದ್ದಿ ಅದ.
ಹ್ಮ್ ಬೀಳಲ್ಲ ಹೇಳ. ಕಣ್ ಆ ಚಸ್ಮಾ ಇಟ್ಕೊಂಡೆ ಎಲ್ಲಾರು ಹೋಗದೆ, ಅದು ಗಟ್ಟಿಯಾಗಿ ಇಟ್ಕೋ ಚಸ್ಮಾ.
ಕೆಲಸ ಇಟ್ಕೊಂಡಿನಿ ನೀವು ನಡಿ.
ಅದು ಒಂದ್ ಐತಿ, ಅದು ನಿಮ್ಮ ಅಪ್ಪ ಹೊಳಿ ಮಿಳಿ ಆ ಕಣ್ಣು ಆಪರೇಷನ್ ಮಾಡ್ಸ್ಕೊಂಡ್ ಬಂದಿದ್ದ, ಹೊಳೆ ದವಾಖಾನಿ ಕರ್ಕೊಂಡ್ ಹೋಗಿಲ್ಲ ಅವ.
ಗಟ್ಟಿಯಾಗನ ಇಟ್ಕೊಂಡಿನಿ ನಡಿ. ಹ್ಮ್ ಆಯ್ತು.
ಬಾ ಸಾವ್ಕಾಸ್ ಬಾ.
ಅಂಗಡಿಗೆ ಬಾ.
ಜೋಲ್ ಜೋಲ್ ಹೋಗದ ಯಪ್ಪ ನನಗ. ನೀ ಏನ್ ಗಂಟು ಬಿದ್ದಿ?
ಹ್ಮ್ ಬಾಯ್ ಹೊಂಟೇಲಿ ಹೆಂಗು ಡಾಕ್ಟರ್ ಬಲ್ಲಿ.
ಡಾಕ್ಟರ್ ಬಲ್ಲಿ ಹೋದ್ರ ಒಮ್ಮೆ ತಕೊಂಡ್ಬಿಡ್ತಾರ ಬ್ಯಾನಿ.
ಅಯ್ಯ ತಕೊಂತಾರ ನಡಿ ನೀನು.
ಹ್ಮ್ ನಿನ್ ಜೋಡಿ ಮಾತಾಡ್ದ ಜಡ ತಗೋ ನಿನಗ.
ನೀ ಒಳ ಇದ್ದಂಗದಿಯಲ್ಲ
ಅಯ್ಯ ನಡಿ, ಹೆಂಗಾರ ಮಾಡಿ ತೋರ್ಸ್ಕೊಂಬರ ನಡಿ.
ಹತ್ತು ಸಾವ್ಕಾಸ
ನೋಡು, ಕಾಲ್ ಕಿತ್ತಿಡಕ್ ಬರಲ್ಲ ನನಗ.
ಅಯ್ಯ ಹೆಂಗಾರ ಮಾಡಿ ಎಷ್ಟು ಆರಾಮದಿರ ದೊಡ್ಡ?
ಬಾ.
ಆರಾಮದಿಯವ? ನೀವು ಆರಾಮದಿರ?
ಹ್ಮ್ ಆರಾಮದೀನವ, ನೀ ಆರಾಮದಿ ಇಲ್ಲ?
ನಾನು ಆರಾಮದೀನಿ.
ಯಾಕೆ ಎಲ್ಲಿಗೆ ದವಾಖಾನಿ ಬಂದ್ಯಾ?
ಆ ದವಾಖಾನಿಗ್ ಬಂದಿನಿ ಅಂಜರ ಯಾಕ?
ಶುಗರ ಬಿ ಪಿ ಹೆಚ್ಚಾಗೈತಿ.
ಹೌದಪ್ಪ ಯಪ್ಪ, ನಾನು ಹೋಗಿನಿ. ಏ ದವಾಖಾನಿ ರೊಕ್ಕನ ಹಿರಿತಾಳಪ್ಪ ಮೇಡಮ್.
ಹಾ
ನಿನಗೇನಾಗಿತ್ತು?
ಅಯ್ಯೋ, ಈ ಹೊಲ್ ಹೊಡಿದು ಕಣ್ಣು ಮಂಜ್ ಮಂಜ್ ಆಗಿದ್ದು.
ಹಾ
ಹ್ಮ್
ಅದೇ ಎರಡ್ ದಿನ ಆಯ್ತು ಊಟ ಇಲ್ಲ ನೀರ್ ಇಲ್ಲ ನೋಡಿ, ಹಿಂಗ ಕೂತ್ ಬಿಟ್ಟಿದ್ದೆ.
ಅಯ್ಯವ್ವ.
ಅದಕ್ಕ ಮೊಮ್ಮಗನ್ ಕರ್ಕೊಂಡ್ ದವಾಖಾನಿಗ್ ಬಂದಿದ್ದೆ.
ಹಾ ಹಾ
ಅನಾರ್ ಮನಾರ್ ಬಿಲ್ ಅವ್ವ ಯವ್ವ, ಈಕಿ ಇದು ಮೇಡಮ್ ಬಾ ದವಾಖಾನಿ ಫೇಮಸ್ ಅಂತಾರ.
ಶಾಣಕ್ಯದ ಅಂತ ಹೇಳ್ತಾರ, ನೋಡ್ತೀನಿ ನಾನು ಒಂಜಾರ.
ಏನ್ ಶಾಣಕ್ಕೆ ಯವ್ವ, ಇಟ್ಟು ತಗೊಂಡ್ ಬರ್ಬೇಕ್ ನೋಡು.
ಹಾ ಹೌದಾ?
ಹೋರಿ ತೋರ್ಸ್ಕೊಂಬಾ ಈಗ.
ಹ್ಮ್ ಹಾ ಸಾವ್ಕಾಸ್ ಸಾವ್ಕಾಸ್ ನಡಿ ಐನಿ.
ಓದ್ತಾಳಕಿ ಊಟಕ್ ಹೋದ್ಲಂದ್ರ ಊಟಕ್ ಹೋದ್ಲ ಬರ್ದು.
ಮ್ಯಾಲಕ್ ಹೋಗವ.
ಇಲ್ಲಿ ಕುಂದ್ರು. ನಮಸ್ಕಾರ ರೀ ಮೇಡಮ್ ಅವ್ರ.
ನಮಸ್ಕಾರ.
ನಮಸ್ಕಾರ ಯವ್ವ, ನಮಸ್ಕಾರ ಯವ್ವ. ಏವ ಹೇವ, ನನಗ ಶುಗರ್ ಬಿ ಪಿ ಚೆಕ್ ಮಾಡವ ಯವ್ವ.
ಏನಾಗೈತ್ರಿ?
ನನಗ ಕೈಕಾಲ್ ನಿಂದ್ರಾಕ್ ಬರಲ್ಲ, ಚಕ್ರ ಬರಕತ್ತಾವ ಕಣ್ಣಿಗೆ.
ಹ್ಮ್ ಹ್ಮ್ ಹ್ಮ್
ಮತ್ತ ಕೈಕಾಲ್ ತರ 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 ನಡುಗ್ತಾವ, ಜೋಲ್ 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 ಹೋಕೈತಿ.
ಹೌದಾ? ಹ್ಮ್ ಹ್ಮ್ ಮನ್ಕೋ ಸ್ವಲ್ಪ.
ಮಕ್ಕೊಳ್ಬೇಕನೇ?
ಹ್ಮ್
ಹ್ಮ್ ಶಿವ ಶಿವ ಪರಮಾತ್ಮ. ಇವ ಹಾ ನೋಡವ ಯವ್ವ, ಕಮ್ಮಿ ಮಾಡವ. ಶಾಣಕ್ಕೆ ಅಂದ್ರ ನನಗ ಡಾಕ್ಟರ್ ಬಾಳ ಶಾಣೆ ಅದಾರ ಹೋಗಂತಾರ.
ಹ್ಮ್
ಯವ್ವ ಕೇಳ್ಕೊತ ಬಂದಿನಿ ಯವ್ವ, ನನಗ ಆರಾಮ್ ಮಾಡ ಮೊದಲ.
ಹ್ಮ್
ಹಾ
ನೋಡ್ರಿ ಮೇಡಮ್ ಅವ್ರ.
ಹಾ ಶಿವ ಏನ್ ತಂಗ್ ತಾಕತ್ತೆ ಯವ್ವ, ಚಕ್ರ ಬಂದಾಗ ಆಕದ ಕಣ್ಣಿಗೆ.
ಹ್ಮ್ ಹ್ಮ್ ಬಿಸ್ಲಿಗ್ ಆಗುತ್ತ? ಬಿಸ್ಲಿಗ್ ಹೊರಗ್ ಅಡ್ಡಾಡ್ತೀರನ?
ಹೊರಗೆಲ್ಲ ಅಡ್ಡಾಡ್ಲಿ ಯವ್ವ, ಅಲ್ಲೇ ಕೂತಲ್ಲೇ ಕುಂದಿರ್ತೀನಿ ಅಂಗಳದಾಗ ಗಿಡದ ನ್ಯಾಳಿ.
ಹ್ಮ್ ಸ್ವಲ್ಪ ವಾಮಿಟ್ ಆದಂಗ ಆಗುತ್ತನು?
ಇಲ್ಲ ವಾಮಿಂಟ್ ಪಾಮಿಂಟ್ ಬರೋದಿಲ್ಲ ನನಗ, ಬರೇ ಕಣ್ಣಿಗೆ ಚಕ್ರ ಬರ್ತದ.
ಹ್ಮ್. ಚಕ್ರ ಬರುತ್ತ. ಹ್ಮ್ ಹ್ಮ್ ಹ್ಮ್
ಹಾ, ಕಣ್ಣಿಗೆ ಕಾತಲ್ ಕಾತಲ್ ಬರ್ತದ. ಅದು ಏನ ಸುಗರ ಐತೆವ ನನಗ ಮೊದಲ, ಹೆಚ್ಚು ಕಡಿಮೆ ಆಗ್ಯದ, ನಾ ಚೆಕ್ ಮಾಡ್ಯವ.
ಹ್ಮ್ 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 ಕೆಲ್ಸ ಏನ್ ಮಾಡ್ತಿ ಮಾನಿ?
ಯವ್ವ ನಾ ಕೆಲ್ಸ ಏನು ಮಾಡುದಿಲ್ರಿ, ನಮ್ದು ಯೂಟ್ಯೂಬ್ ಅದ.
ಹ್ಮ್.
ಯೂಟ್ಯೂಬ್ನ್ಯಾಗ ಅಂದ್ರ ಹುಚ್ಚರ್ಗತೆ ಒದರ ಆಡ್ಬಿಡ್ತೀವ್ರಿ.
ಹೌದನು?
ಹುಚ್ಚರ್ಗತೆ ಮಾಡಣ ಒಂದು ಎಲ್ಲಾ ಮಂದಿ ನಿಮ್ಮಂತಾರ್ರಿ, ಎಲ್ಲಾ ಮಂದಿ ನೋಡಿ ಕೇಸಿಂದ್ರ ಲೈಕ್ ಮಾಡಿ ಒಂದಟ್ಟು ರೊಕ್ಕ ಬರ್ತಾವ್ರಿ ಅಕೌಂಟಿಗೆ.
ಹ್ಮ್. ಹೌದೌದು.
ಸುಮ್ಮ ಹೊಟ್ಟಿ ತುಪ್ಪಲಿಕ್ಕವ ಅದನ್ನ ಮಾಡ್ತೀವಿ.
ಹ್ಮ್, ಒಳ್ಳೆ ಕೆಲ್ಸ.
ನೀವು ಒಂಜಾರ ನೋಡ್ರಿ ಲೈಕ್ ಮಾಡ್ರಿ. ಆ ಮೇಡಮ್ ಅವ್ರ ಎಲ್ಲಾರ್ಗಿ ಹೇಳ್ರಿ.
ಹಾ ಹಾ, ಮಾಡೋಣ. ಹಾ, ಹೇಳ್ತೀವಿ ಹೇಳ್ತೀವಿ.
ಹ್ಞೂನ್ರಿ, ನನ್ನ ಶುಗರ್ ಕಮ್ಮಿ ಮಾಡ್ರಿ ಮೊದಲ.
ಹ್ಮ್. ಒಂದಿಷ್ಟು ಆ ಟ್ಯಾಬ್ಲೆಟ್ ಬರ್ದ್ ಕೊಡ್ತೀನಿ, ಹೊರಗ ತಗೊಂಡ್ ಬರ್ರಿ.
ಹ್ಞೂನ್ರಿ, ಯಾಕಂದ್ರ ಹ್ಞೂನ್ರಿ,
ಒಂದಿಷ್ಟು ಔಷಧಿ ಕೊಡ್ತೀನಂತ ಇಲ್ಲೇ.
ಅದೆಲ್ಲ ನನ್ನ ಮಗ್ ಹೇಳ್ರಿ.
ಹಾ, ಹೇಳ್ತೀನಂತ.
ಹ್ಞೂ
ಘನ ಒದರಾಡ್ತಾರ, ಒದರಾಡಿ ಒದರಾಡಿ ಇದು ಬಿ ಪಿ ಶುಗರ್ ಹೆಚ್ಚ್ರಿ.
ಒದ್ರಾಡೋದು ಸ್ವಲ್ಪ, ಹಾ, ಒದ್ರಾಡೋದು ಕಮ್ಮಿ ಮಾಡ್ ಸ್ವಲ್ಪ.
ಹ್ಞೂ
ಹಾ, ಅದು ಯೂಟ್ಯೂಬ್ ಯೂಟ್ಯೂಬ್ ಒಂದು ಹುಚ್ಚ ಹಿಡಿದ್ ಬಿಟ್ಟೈತ್ರಿ.
ಏನ? ಹ್ಮ್.
ಅದ್ರೊಳಗೆ ಯೂಟ್ಯೂಬ್ದಾಗ ವಿಡಿಯೋ ಮಾಡಾಕತ್ಲದ್ರ ಒದರುದೇ ಒದರುದೇ ಒಂಥರ ಏನ ಓಣ್ಯಾನ ಮಂದಿ ಸತ್ಯ ಬಂದು ನೋಡ್ತಾರ ಗಾಬ್ರಿ, ಏನ್ ಜಗಳ ಮಾಡಾಕತ್ತಾಳ ತಿರುಗಿ ಓಡ್ಬ್ರಾಗ ಆ ನಮ್ನ ಒದರಾಡ್ತಾಳ್ರಿ.
ಒದ್ರದ್ ಸ್ವಲ್ಪ ಕಮ್ಮಿ ಮಾಡಜ್ಜಿ.
ಹಾಂ
ಹ್ಮ್
ಒದರಾಡಿ ಒದರಾಡಿ ಬಿ ಪಿ ರೇಂಜ್ ಆಗುದ್ರಿ, ಅವೆಲ್ಲ ಶುಗರ್ ಗಿಗರ್ ಎಲ್ಲ ಸೇರ್ಕೊಂಡ್ ಹಿಂಗ ಆಗ್ಬಿಟ್ಟಾವಡ್ರಿ. ಅದ್ರ ಹುಚ್ಚ ಬ್ಯಾಡ್ರಿ, ವಿಡಿಯೋದ ಹುಚ್ಚ ಬ್ಯಾಡ್ರಿ.
ಆಯ್ತು ಹೇಳ್ರಿ. ಹಾ ಆಯ್ತು ಹೇಳ್ರಿ ಮೇಡಮ್ ಅವ್ರ, ಹಂಗೆ
ಹ್ಮ್ ಬಿಸ್ಲಿಗ್ ಜಾಸ್ತಿ ಅಡ್ಡಾಡಕ್
ಅದು
ಅಂತನ್ರಿವ.
ಹೋಗ್ಬೇಡ. ಹ್ಮ್.
Mounesh Dalavayi ಅಂತ ಹೇಳ್ ನೋಡ್ರಿ ಯೂಟ್ಯೂಬ್ ಚಾನಲ್ ರೀ.
ಆಯ್ತ, ನೋಡ್ತೀವಪ್ಪ ನಾವು.
ಅದ್ರೊಳಗ್ ನೋಡ್ರಿ ಅಜ್ಜಿಯರ್ ಯಾ ನಮ್ನ ಮಾಡ್ತಾರ್ರಿ.
ಹ್ಮ್ ಹ್ಮ್
ಹಾ ರೀ,
ಹಾ ಆಯ್ತು ಹೇಳ್ರಿ ಮೇಡಮ್ ಅವ್ರ, ನಾ ಹೇಳ್ರಿ ಇನ್ ಮ್ಯಾಕ ನಮ್ಗ ಪೂಜಿ ಪಾಜಿ ಮಾಡಬೇಡ್ರಿ ಅವ್ವ, ನಾ ಮಾಡಸ್ಕೋದಲ್ಲ ಒಮ್ಮೆ.
ಹ್ಮ್. ಹಾ, ಎದ್ದೇಳ್ರಿ.
ಹಾ ಬರೇ ನನಗ ಏನ್ ಗುಳಿಗೆ ಬರ್ದು ಕೊಡ್ರಿ.
ಆಯ್ತು ಆಯ್ತು, ಮಾಡೋದಿಲ್ಲ. ಒಂದಿಷ್ಟು ಬರ್ದ್ ಕೊಡ್.
ಹಾ
ಹಾ, ಗುಳ್ಗಿ ಬರ್ದ್ ಕೊಡ್ತೀನಂತ.
ಸಾವಕಾಶ.
ಈ ಗುಳ್ಗಿ ತಗೋ ಎರಡೊತ್ತು, ಬೆಳಗ್ಗೆ ಒಂದು, ಮುಂಜಾ ಸಾಯಂಕಾಲ ಒಂದ್ ತಗೋ.
ಎರಡ್ ಹೊತ್ತು ತಗೊಳ್ರಿ.
ಹಾ ರೀ,
ಹಾ ಒಂದ್ರದಾಗ ಎರಡ್ ಅನ್ರಿ, ಮೂರ್ ದಿವ್ಸ ಹಾಕವ್ರಿ.
ಹಾ ಹಾ, ಒಂದ್ರಾಗ ಎರಡ್ ಮಾಡ್ಕೊಂಡ್ ಕುಡ್ ನುಂಗು. ಹಾ, ಮೂರ್ ದಿನ ಆಗುತ್ತ.
ಹ್ಮ್ ಹ್ಞೂ ರೀ. ಇದ್ರಿ.
ಮತ್ತ ಇದು ಔಷಧಿ ತಗೋ, ಬೆಳಗ್ಗೆ ಒಂದ್ ಟೈಮು, ಸಾಯಂಕಾಲ ಒಂದ್ ಟೈಮ್.
ಹ್ಞೂನ್ರಿ. ಹಾ ಊಟ ಮಾಡಿ
ಎರಡ್ ಹೊತ್ರಿ.
ಹಾ ಹಾ.
ಮಕ್ಕಳಾಗ್ರಿ. ಹ್ಞೂನ್ರಿ.
ಗುಡ್ ಜಾಬ್, ರೀಲ್ಸ್ ಮಾಡಾಕತ್ತೀರಿ, ವಿಡಿಯೋ ಮಾಡಾತ್ರಿ, ಆಲ್ the best. ಚೆನ್ನಾಗ್ ಆಗ್ಲಿ ನಿಮ್ ವಿಡಿಯೋಸ್, ಮತ್ತೆ ಒಳ್ಳೆ ಲೈಕ್ ಸಿಗ್ಲಿ, ಒಳ್ಳೆ ಸಬ್ಸ್ಕ್ರೈಬ್ ಆಗ್ಲಿ.
ಹಾ
All the
Thanks ರೀ ಮೇಡಮ್ ಅವ್ರ.
ಹ್ಞೂನಮ್ಮ,
best.
ಹ್ಮ್
thanks ರೀ ಅಮ್ಮ, thanks ಯವ್ವ.
ಹಾ
ನಿಮ್ಮಂತಾರ್ದು ಆಶೀರ್ವಾದ ನಮಗ.
ಹಾ, ಇರುತ್ತೆ ಇರುತ್ತೆ.
ನಿಮ್ಮಂತಾರ್ ನೋಡಿ, ಹಾ ನೋಡ್ರವ್ವ ಪುಣ್ಯ ಬರ್ತದ.
ಹಾ.
ಹಾ ನಾವು ಹೊಕ್ಕೇವ ಇನ್ನ.
ಹ್ಮ್.
ನಡ್ಕೊತ ಹೋಗುದು ಬಂದದ್ರಿ ಮನಿ ಮುಟ್ಟಾಕ, ಹೊತ್ಕೊಂಡ್ ಹೋಗ್ಬಿಡ್ತೀನಿ ಅಂತ ನಿಂತಿದ್ದ.
ಹಾ,
ಬ್ಯಾಡಪ್ಪ ನನ್ನ ನಾಚಿ ಬರ್ತದ ಅಂದೆ, ಮತ್ ಕೈ ಹಿಡ್ಕೊಂಡ್ ಕರ್ಕೊಂಡ್ ಬಂದ.
ಇಲ್ ತಗೋ, ಮಗ ಅದನ್ಲ ಹೊತ್ಕೊಂಡ್ ಹೋಗ್ತಾನ, ಅದಕ್ಕೇನಂತ.
ಅಯ್ಯಪ್ಪ ಯಾವ ಹ್ಯಾಂಗ ಹೊತ್ಕೊಂಡ್ ಬರೋದ ಸಣ್ಣ ಕೂಸ ಅಯ್ಯೋ ನಾನು. ಹಾ
ನಡಿತೇವ್ರಿ ಮೇಡಮ್ ಅವ್ರ.
ಹಾ, ಸರಿ, ನಮಸ್ಕಾರ.
ನಾನು ಹೊತ್ಕೊಂಡ್ ಹೋಗಟ್ಟಿಗೆ ಬಿದ್ನಂದ್ರ ಏನ್ ಮಾಡೋದವ.